ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಕನ್ನಂಪಲ್ಲಿಯಲ್ಲಿ ಸರ್ಕಾರಿ ಶಾಲೆಯ ಹಳೆಯ ಕಟ್ಟಡವಿದ್ದು ಆ ಹಳೆಯ ಕಟ್ಟಡದ ಸ್ಥಳದಲ್ಲಿ ಅಂಗನವಾಡಿ ನಿರ್ಮಾಣ ಮಾಡಲು ಸಚಿವರಿಗೆ ಮನೆಪತ್ರವನ್ನು ನೀಡಲಾಗಿತ್ತು ಅದರ ಮೇರೆಗೆ ಅಂಗನವಾಡಿ ಕಟ್ಟಡಕ್ಕೆ ಅನುಮೋದನೆ ಸಿಕ್ಕಿದೆ ಇನ್ನು ಕಟ್ಟಡದ ನಿರ್ಮಾಣ ಮಾಡಲು ಕೆಆರ್ಡಿಐಗೆ ನೀಡಲಾಗಿದ್ದು ಆದರೆ ಹಳೆಯ ಕಟ್ಟಡದಲ್ಲಿದ್ದಂತಹ ಬೆಲೆ ಬಾಳುವ ಚಪ್ಪಡಿಗಳು ಮರದ ಸಾರಿಗ್ರಹಗಳು ರಾತ್ರೋರಾತ್ರಿ ಮಾಯವಾಗಿದೆ ಈ ಕುರಿತು ಸಂಬಂಧಪಟ್ಟ ಇಂಜಿನಿಯರ್ ಅಮೂಲ್ಯ ಹಾಗೂ ಅಸಿಸ್ಟೆಂಟ್ ಇಂಜಿನಿಯರ್ ಮಧುಗೌಡರಿಗೆ ಹಲವು ಬಾರಿ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರತಿಕ್ರಿಯೆ ಇಲ್ಲ ಹಾಗೂ ಬೇಜವಾಬ್ದಾರಿತನದ ಉತ್ತರ ನೀಡುತ್ತಿದ್ದಾರೆ ಎಂದು ವಾರ್ಡ್ ನಂಬರ್ ಎಂಟರ ಸದಸ್ಯ ಇಒ ರೆಡ್ಡಪ್ಪ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಸರ್ಕಾರಿ ಕಟ್ಟಡವನ್ನ ತೆರವುಗೊಳಿಸಿದಂತಹ ಸಂದರ್ಭದಲ್ಲಿ ಈ ಕಟ್ಟಡಗಳು ಬೆಲೆ ಬಾಳುವ ಸಾಮಗ್ರಿಗಳನ್ನ ಹರಾಜು ಪ್ರಕ್ರಿಯೆ ನಡೆಸುವಂತದ್ದು ಸರ್ಕಾರದ ಆದೇಶವಾಗಿರುತ್ತೆ ಆದರೆ ಈ ಶಾಲೆಯ ಕಟ್ಟಡವನ್ನ ತೆರವುಗೊಳಿಸುವಂತಹ ಸಿಬ್ಬಂದಿ ಆ ಬೆಲೆ ಬಾಳುವ ಸಾಮಗ್ರಿಗಳನ್ನ ಏನು ಮಾಡಿದ್ದಾರೆ ಎಂಬುದರ ಕುರಿತು ಸೂಕ್ತ ರೀತಿಯಲ್ಲಿ ತನಿಖೆ ಆಗಬೇಕು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಕುರಿತು ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ ನಾನು ಕನಪಲ್ಲಿ ಎರಡನೇ ನಗರಸಭಾ ಸದಸ್ಯಾಗಿದ್ದೇನೆ ಈ ಜಾಗದಲ್ಲಿ ಪ್ರೈಮರಿ ಶಾಲೆಗೆ ಸೇರಿತಕ್ಕಂಥದ್ದು ಒಂದು ಜಾಗ ಕಟ್ಟಡ ಇತ್ತು ಬಿಲ್ಡಿಂಗ್ ಇತ್ತು ಈ ಬಿಲ್ಡಿಂಗ್ ಇದೇ ಜಾಗದಲ್ಲಿ ಅಂಗನವಾಡಿ ಕಟ್ಟಡ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಯಾಂಕ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ನಮ್ಮ ಮಾನ್ಯ ಮಂತ್ರಿಗಳನ್ನು ವಿನಂತಿ ಮಾಡಿಕೊಂಡೆ ಆ ವಿನಂತಿ ಮೇರೆಗೆ ಇಲ್ಲಿ ಅಂಗನವಾಡಿ ಕಟ್ಟಿದ ಹುದ್ದೂರು ಆಗಿದೆ ಅನ್ನೂರು ಮಾಡಿದೆ ಇಲ್ಲಿ ಹೊಸದಾಗಿ ಅಂಗನವಾಡಿ ಕಟ್ಟಡವನ್ನು ಇದೆ ಈ ಕಟ್ಟಡವನ್ನು ಹಳೆ ಕಟ್ಟಡವನ್ನು ಕೆಡಬೇಕಾಗಿತ್ತು ಅದನ್ನು ಕೆಡಬೇಕಂತ ನಾನೇ ಕೂಡ ಮನವೇ ಮನವಿ ಮಾಡಿ ಎಲ್ಲ ಅದಕ್ಕೆ ಅಗತ್ಯ ಪರ್ಮಿಷನ್ನು ಕೂಡ ಸಿಕ್ತು ಸಿಕ್ಕಿದ ಮೇಲೆ ಅದನ್ನು ಈ ಚಿಕ್ಕಬಳ್ಳಾಪುರದಲ್ಲಿ ಇರತಕ್ಕಂಥ ಕೆ ಆರ್ ಐಡಿಯಲ್ ಸಂಸ್ಥೆ ಏನಿದೆಯೋ ಅದಕ್ಕೆ ನಿರ್ಮಾಣಕಾರಿ ಅದಕ್ಕೆ ವಹಿಸ್ಕೊಟ್ಟಿದ್ದಾರೆ ಆ ಸಂಸ್ಥೆಗೆ ವಹಿಸ್ಕೊಟ್ಟಿದ್ದಾರೆ ಆದರೆ ಇಲ್ಲಿ ಇದ್ದಂಥ ಹಳೆ ಕಟ್ಟಡ ಇತ್ತು ಸುಮಾರು ವರ್ಷಗಳ ಹಳೇ ಹಳೆ ಕಾಲದಾಗಿದ್ರೆ ಅದರಲ್ಲೆಲ್ಲ ಕೂಡ ಬೆಲೆ ಬಾಳ್ತಕ್ಕಂಥ ಕಲ್ಲು ಚಪ್ಪಡಿಗಳಿದೆ ಪೂ ಈ ಕೆಳಗಡೆ ಪಾಯ ಮೇಲೆ ಹಾಕಿರ್ತಕ್ಕಂಥದ್ದು ಎಲ್ಲು ಬಾಂಡುಕಲ್ಲು ಚಪ್ಪಡಿಗಳೇ ಇದೆ ಚಪ್ಪಡಿ ಚಪ್ಪಡಿ ಕಲ್ಲುಗಳಿದೆ ಮೇಲ್ಗಡೆ ಕಲ್ಲು ಕಲ್ಲು ಮಾಳಿಗೆ ಕಿಟಕಿ ಕಿಟಕಿ ಬಾಗಿಲು ಎಲ್ಲ ಕೂಡ ಆ ಕಿಟಕಿ ಬಾಗಿಲು ಇನ್ನೂ ಉಪಯೋಗ ಇತ್ತು ಅಂಥದ್ದನ್ನ ಈ ಕೆಆರ್ ಐ ಡಿ ಎಲ್ ಅಧಿಕಾರಿಗಳು ಯಾವುದೇ ಹರಾಜು ಪ್ರಕ್ರಿಯೆ ನಡೆಸದೇನೆ ಏಕೆಕಿ ರಾತ್ರಿ ಹೊತ್ತು ಗ್ರಾಮಸ್ಥರಿಗೆ ಯಾರಿಗೂ ತಿಳಿಸ್ಲಿಲ್ಲ ನಾನು ಈ ಈ ಸದಸ್ಯ ಆಗಿದ್ದೇನೆ ನನ್ನ ಗಮನಕ್ಕೂ ಬಂದಿಲ್ಲ ಏಕಾಏಕಿ ಯಾವಾಗ ಬದು ಕೆಡುವ ಕೆಡವಾಕ್ದ್ ಗೊತ್ತಿಲ್ಲ ಇದರಲ್ಲಿ ಇದು ಇದ್ದಂಥ ಬೆಲೆ ಬಾಳ್ತಕ್ಕಂಥ ಎಲ್ಲ ಕಲ್ಚ ಕಲ್ಚ ಮರದ ಸಾಮಾನುಗಳೆಲ್ಲ ಕೂಡ ಅದು ಏನು ಮಾಡಿದ್ರು ಗೊತ್ತಿಲ್ಲ ಕಾನೂನು ಪ್ರಕಾರ ಹರಾಜು ಹಾಕಬೇಕಾಗಿತ್ತು ಯಾವ ಇಲಾಖೆ ಇದೆಯೋ ಆ ಇಲಾಖೆ ಮೂಲಕ ಹರಾಜು ಮಾಡಿಸ್ಬೇಕಾಗಿತ್ತು ಆ ಪ್ರಕ್ರಿಯೆ ಏನೂ ಮಾಡಿಲ್ಲ ಆ ಕೆ ಆರ್ ಐ ಡಿಯಲ್ಲಿ ಸಮಸ್ಯೆಗೆ ಸೇರಿರ್ತಕ್ಕಂಥ ಅಮೂಲ್ಯ ಮತ್ತು ಮಧು ಗೌಡ ಅಂತಕ್ಕಂಥವ್ರನ್ನ ನಾನಿಬ್ಬರನ್ನು ಕೂಡ ಸಂಪರ್ಕ ಮಾಡಿ ಕರೆಸಿ ಮಾತಾಡಿದೆ ಅವರು ಇಲ್ಲ ಸಲ್ಲದ ಏನು ಏನೋ ಹೇಳ್ತಾರೆ ಎಂತಂದ್ರೆ ನಮ್ಗೆ ಮಿನಿಸ್ಟರ್ ಹೇಳಿದ್ದಾರೆ ಮಿನಿಸ್ಟರ್ ಏನು ಕೂಡ ಕಾನೂನು ಬಾಹಿರವಾಗಿ ಮಾಡ್ರಿ ಅಂತ ಯಾವುದೇ ಕಾರಣಕ್ಕೂ ನಮ್ಮ ಮಂತ್ರಿಗಳ ಆ ರೀತಿ ಹೇಳೋದಿಲ್ಲ ಅವರು ಅವ್ರಿಗೂ ಅವ್ರಿಗೂ ಗೊತ್ತಿದೆ ಕಾನೂನು ಪ್ರಕಾರ ಆರ್ ಐ ಡಿ ಅವರು ಇಲಾಖೆಯಿಂದ ಹರಾಜು ಮಾಡಿಸಬೇಕಾಗಿತ್ತು ಬೆಲೆ ಬರ್ತಕ್ಕಂಥ ಮೂರು ಲಕ್ಷ ರೂಪಾಯಿ ವಸ್ತುಗಳೆಲ್ಲ ಕೂಡ ಎಲ್ಲಿ ಎಲ್ಲಿ ಹೋದವು ಗ್ರಾಮಸ್ಥರಿಗೂ ತಿಳಿಸಿಲ್ಲ ಅವ್ರು ಯಾರಿಗೂ ತಿಳಿಸಿಲ್ಲ ಇಲ್ಲಿ ಹೇಳ್ತಾರೆ ಯಾರೋ ಟ್ರಾಕ್ಟರ್ಗೆ ಹೋಗಿ ಯಾರು ಟ್ರಾಕ್ಟರ್ ಯಾರು ಹೋಗ್ತಾರೆ ಇವರೇ ಆ ಕೆಲಸ ಮಾಡಿದ್ದಾರೆ ಊರು ಗ್ರಾಮಸ್ಥರಿಗೆ ಮಾಹಿತಿ ಕೊಡ್ಬೇಕಾಯ್ತು ಅವರು ಅದನ್ನು ಯಾರಿಗೂ ಕೊಟ್ಟಿಲ್ಲ ಅವರು ಕೌನ್ಸಿಲರ್ಗೂ ಕೊಟ್ಟಿಲ್ಲ ನಮಗೂ ಕೊಟ್ಟಿಲ್ಲ ಮಾಹಿತಿನ ಈ ತರ ಇಟ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ ಆ ಇಷ್ಟ ಪ್ರಕಾರವಾಗಿ ಆದಂತೆ ಮಾಡಿದ್ದಾರೆ ಆದ್ರಿಂದ ಆ ಅಮೂಲ್ಯ ಮತ್ತು ಮನುಗೌಡ ಎಂಬತಕ್ಕಂಥವ್ರ ಇಬ್ಬರ ಮೇಲೂ ಕೂಡ ಕಾನೂನು ಕ್ರಮ ಜರುಗಿಸಬೇಕು ಸರ್ಕಾರಕ್ಕೆ ಏನು ನಷ್ಟ ಉಂಟು ಮಾಡಿದಾರೋ ಆ ನಷ್ಟವನ್ನು ಅವ್ರ ಅವರ ಮೇಲೆ ಕ್ರಮ ಜರುಗಿಸಿ ಆ ನಷ್ಟವನ್ನು ಅವರು ಸರ್ಕಾರಕ್ಕೆ ಬರೆಸುವಂತೆ ಮಾಡ ಕಾನೂನು ಕ್ರಮ